ಮಾಜಿ ಸಚಿವ ಹಾಗೂ ಗಂಗಾವತಿಯ ಶಾಸಕರಾಗಿರುವಂತಹ ಗಾಲಿ ಜನಾರ್ದನ ರೆಡ್ಡಿಯವರಿಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಹೌದು, ಕಳೆದ ಹದಿನಾಲ್ಕು ವರ್ಷಗಳಿಂದಲೂ ಕೂಡ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟಗಳನ್ನು ಎದುರಿಸುತ್ತಿರುವ ಜನಾರ್ದನ ರೆಡ್ಡಿಯವರಿಗೆ ಇದೀಗ ಹೈದರಾಬಾದ್ನ ನಾಂಪಲ್ಲಿ ಸಿಬಿಐ ಕೋರ್ಟ್ ಬಿಗ್ ಶಾಕ್ ಅನ್ನ ನೀಡಿದ್ದು, ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿಯವರಿಗೆ ಏಳು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿದೆ. ಹಾಗಿದ್ರೆ ಏನಿದು ಜನಾರ್ದನ ರೆಡ್ಡಿಯವರ ಅಕ್ರಮ ಗಣಿಗಾರಿಕೆ ಪ್ರಕರಣ ಅನ್ನೋದನ್ನ ನೋಡೋದಾದ್ರೆ, ಜನಾರ್ದನ ರೆಡ್ಡಿಯವರ ಈ ಅಕ್ರಮ ಗಣಿಗಾರಿಕೆ ಪ್ರಕರಣ ಕರ್ನಾಟಕದ ರಾಜಕೀಯ ಮತ್ತು ಗಣಿಗಾರಿಕೆ ಕ್ಷೇತ್ರದಲ್ಲಿ ದೊಡ್ಡ ಸಂಚಲನವನ್ನೇ ಅಂದು ಸೃಷ್ಟಿ ಮಾಡಿತ್ತು. ಓಬಳಾಪುರಂ ಗಣಿಗಾರಿಕೆ ಕಂಪನಿ ಅಂದ್ರೆ ಒಎಂಸಿಗೆ ಸಂಬಂಧಪಟ್ಟಂತಹ ಪ್ರಕರಣದಲ್ಲಿ ಸುದೀರ್ಘ ವರ್ಷಗಳ ತನಿಖೆಯ ಬಳಿಕ ಜನಾರ್ದನ ರೆಡ್ಡಿಯವರನ್ನ ದೋಷಿ ಎಂದು ಘೋಷಣೆ ಮಾಡಿದ್ದು, ಏಳು ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿ ಆದೇಶಿಸಿದೆ ಸಿಬಿಐ ಕೋರ್ಟ್. ಜನಾರ್ದನ ರೆಡ್ಡಿಯವರು ಎರಡ್ ಸಾವಿರದ ಎಂಟು ಹನ್ನೊಂದರ ಅವಧಿಯಲ್ಲಿ ಕರ್ನಾಟಕದ ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿದ್ರು. ಈ ವೇಳೆ ಆಂಧ್ರಪ್ರದೇಶದ ಬಳ್ಳಾರಿಯ ಒಎಂಸಿ ಮೂಲಕ ಅಂದ್ರೆ ಓಬಳಾಪುರಂ ಗಣಿಗಾರಿಕೆ ಕಂಪನಿ ಮೂಲಕ ಕಾನೂನು ಬಾಹಿರವಾಗಿ ಕಬ್ಬಿಣದ ಅದಿರು ಗಣಿಗಾರಿಕೆ ನಡೆಸಿದ ಆರೋಪ ರೆಡ್ಡಿಯವರ ಮೇಲೆ ಕೇಳಿಬಂದಿತ್ತು. ಆನಂತರ ಇದೇ ಪ್ರಕರಣ ಎರಡ್ ಸಾವಿರದ ಒಂಬತ್ತು ಮತ್ತು ಹತ್ತರಲ್ಲಿ ಸಾರ್ವಜನಿಕವಾಗಿ ಬಹಿರಂಗವಾಗಿತ್ತು ಕೂಡ. ಆಗ ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಗಣಿಗಾರಿಕೆ ಕ್ಷೇತ್ರದಲ್ಲಿ ನಡೀತಾ ಇರುವ ಅಕ್ರಮವನ್ನ ತಡೆಯಲು ತನ್ನ ಬೇಟೆಯನ್ನ ಶುರು ಮಾಡಿತ್ತು. ಲೋಕಾಯುಕ್ತ ವರದಿ ಪ್ರಕಾರ ಒಎಂಸಿ ಕಂಪನಿ ಕಾನೂನು ಬಾಹಿರವಾಗಿ ಗಡಿ ಆಡಳಿತದ ನಿಯಮಗಳನ್ನು ಉಲ್ಲಂಘಿಸಿ ಗಣಿಗಾರಿಕೆಗೆ ನಿಗದಿಯಾದ ಗಡಿಯನ್ನೂ ಮೀರಿ ಕಬ್ಬಿಣದ ಅದಿರನ್ನ ಗಣಿಗಾರಿಕೆ ಮಾಡಿರುವುದನ್ನ ಬೆಳಕಿಗೆ ತಂದಿತ್ತು. ಸರ್ಕಾರದ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಸರ್ಕಾರಕ್ಕೆ ದೊಡ್ಡ ಮೋಸ ಮಾಡಿದ್ದಾರೆ ಅಂತ ವರದಿಯಲ್ಲಿ ಹೇಳಲಾಗಿತ್ತು. ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ರಾಯಲ್ಟಿ ಕೂಡ ನಷ್ಟವಾಗಿತ್ತು. ಹಾಗೇನೆ ಅಕ್ರಮ ಗಣಿಗಾರಿಕೆಯಿಂದ ಸ್ಥಳೀಯ ಪರಿಸರಕ್ಕೆ ಹಾನಿ ಉಂಟಾಗಿತ್ತು. ಅರಣ್ಯ ಪ್ರದೇಶಗಳು ನಾಶವಾಗಿದ್ವು ಮತ್ತು ಜಲಮೂಲಗಳು ಕಲುಷಿತಗೊಂಡಿದ್ವು ಅಂತ ಆರೋಪಿಸಲಾಗಿತ್ತು. ಇನ್ನು ಜನಾರ್ದನ ರೆಡ್ಡಿಯವರು ತಮ್ಮ ರಾಜಕೀಯ ಪ್ರಭಾವವನ್ನ ಗಣಿಗಾರಿಕೆಗೆ ಬಳಸಿಕೊಂಡು ಗಣಿಗಾರಿಕೆಗೆ ಸಂಬಂಧಪಟ್ಟ ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಇನ್ನು ಈ ಹಿಂದೆ ಎರಡ್ ಸಾವಿರದ ಹನ್ನೊಂದರ ಸೆಪ್ಟೆಂಬರ್ನಲ್ಲಿ ಜನಾರ್ದನ ರೆಡ್ಡಿಯವರು ಬರೋಬ್ಬರಿ ಮೂರುವರೆ ವರ್ಷಗಳ ಕಾಲ ಚಂಚಲಗೂಡ್ನಲ್ಲಿ ಜೈಲು ಶಿಕ್ಷೆಯನ್ನ ಕೂಡ ಅನುಭವಿಸಿದ್ರು. ಆನಂತರ ಜಾಮೀನನ್ನ ಪಡೆದು ಹೊರಬಂದಿದ್ರು. ಆ ಬಳಿಕ ಪ್ರಕರಣದ ಕುರಿತು ತನಿಖೆ ತೀವ್ರಗೊಂಡಿತ್ತು. ಇದೀಗ ಮತ್ತೆ ಜನಾರ್ದನ ರೆಡ್ಡಿಯವರು ಜೈಲು ಶಿಕ್ಷೆಯನ್ನ ಅನುಭವಿಸುವಂತಾಗಿದೆ. ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಬರೋಬ್ಬರಿ ಏಳು ವರ್ಷಗಳ ಜೈಲು ಶಿಕ್ಷೆಗೆ ಗುರಿಯಾಗಿರುವಂತಹ ಜನಾರ್ದನ ರೆಡ್ಡಿಯವರು ತಮ್ಮ ಶಾಸಕ ಸ್ಥಾನವನ್ನ ಕಳೆದುಕೊಳ್ತಾರಾ ಅನ್ನೋ ಪ್ರಶ್ನೆ ಇದೆ. ನಿಯಮದ ಪ್ರಕಾರ ನೋಡೋದಾದ್ರೆ ಯಾವುದೇ ಶಾಸಕನ ವಿರುದ್ಧ ಎರಡು ವರ್ಷಕ್ಕಿಂತ ಹೆಚ್ಚಿನ ವರ್ಷ ಜೈಲು ಶಿಕ್ಷೆ ಪ್ರಕಟವಾದ್ರೆ ರದ್ದಾಗುತ್ತೆ.
ತಕ್ಷಣ ಆತನ ಶಾಸಕ ಸ್ಥಾನ.
ಸದ್ಯ ಜನಾರ್ದನ ರೆಡ್ಡಿಯವರ ವಿರುದ್ಧ ಬರೋಬ್ಬರಿ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನ ವಿಧಿಸಲಾಗಿದೆ. ಹಾಗಾಗಿ ಜನಾರ್ದನ ರೆಡ್ಡಿ ಸದ್ಯ ಶಾಸಕ ಸ್ಥಾನವನ್ನ ಕಳೆದುಕೊಳ್ಳುವಂತಹ ಭೀತಿಯಲ್ಲಿದ್ದಾರೆ. ಇನ್ನು ಜನಾರ್ದನ ರೆಡ್ಡಿಯವರ ಮುಂದಿರುವ ಆಯ್ಕೆ ಏನು ಅನ್ನೋದನ್ನ ನೋಡೋದಾದ್ರೆ, ಸದ್ಯ ಅವರು ಶಿಕ್ಷೆಗೆ ತಡೆ ನೀಡುವಂತೆ ಹೈಕೋರ್ಟ್ಗೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಬಹುದು. ಒಂದು ವೇಳೆ ಅಲ್ಲಿ ಅವರ ವಿರುದ್ಧ ತೀರ್ಪು ಬಂದ್ರೆ ಜನಾರ್ದನ ರೆಡ್ಡಿ ಜೈಲು ಸೇರ್ಬೇಕಾಗುತ್ತೆ. ಮಾತ್ರವಲ್ಲ, ಶಾಸಕ ಸ್ಥಾನದಿಂದಲೂ ಕೂಡ ಅವರು ವಜಾಗೊಳ್ಳಲಿದ್ದಾರೆ.
ಈಗಾಗಲೇ ಹೇಳಿದಂಗೆ ಶಾಸಕ ಜನಾರ್ದನ ರೆಡ್ಡಿಯವರನ್ನ ಆರೋಪಿ ಟೂ ಎಂದು ತೀರ್ಪು ನೀಡಲಾಗಿದ್ದು, ಒಎಂಸಿ ಸಿಇಒ ಶ್ರೀನಿವಾಸ ರೆಡ್ಡಿಯನ್ನ ಆರೋಪಿ ಒಂದು ಅಂತ ಹೇಳಿ ತೀರ್ಪು ಕೊಡಲಾಗಿದೆ.